ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು Maruti Suzuki WagonR car ಗಾಡಿ ಕಳಿಸ್ಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಹೌದು.
ಏನೈತ್ರಿ ಮಾಡಲ್ಲು?
ಅದು ಟೂ ತೌಸಂಡ್ ಫೋರ್ಟೀನ್ ಮಾಡಲ್.
ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಐತ್ರಿ?
ಹೌದು ಹೌದು ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
Owner single owner sir.
First ಓನರ್ದಾಗೆ ಐತ್ರಿ?
ಹೌದು ಹೌದು ಹೌದು.
ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ?
ಹೌದು ಹೌದು ಹೌದು.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ sir kilometre?
Running showroom record per ಐವತ್ತೇಳು ಸಾವಿರ ಓಡಿದೆ ಅಷ್ಟೇ.
ಐವತ್ತೇಳು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡೇ ಐತ್ರಿ?
ಜೆನ್ಯೂನ್ ರನ್ನಿಂಗ್, ಹೌದು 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 ಹೌದು.
ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಐತ್ರಿ ಸರ್? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಟೈರೆಲ್ಲ ನಿಮಗೆ ಒಂದು ಆಲ್ಮೋಸ್ಟ್ ಸೆವೆಂಟಿ ಫೈವ್ ಪರ್ಸೆಂಟ್ ಉಂಟು.
ಎಪ್ಪತ್ತೈದು ಫೈವ್ ಪರ್ಸೆಂಟ್ ತನಕ ಟೈರ್ ಐತ್ರಿ?
ಹೌದು ಹೌದು.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಸರ್?
ಏನಿಲ್ಲ ಸರ್, ಒರಿಜಿನಾಲಿಟಿ ಉಂಟು, ಆಕ್ಸಿಡೆಂಟ್ ಫ್ರೀ ವೆಹಿಕಲ್.
ಹ್ಞೂ.
ಒಳ್ಳೆ ಉಂಟು ಗಾಡಿ.
ಓಕೆ, ಇಂಜನ್ ಬಂದುಬಿಟ್ಟು ಸೀಲ್ಡ್ ಇಂಜನ್ ಐತ್ರಿ?
ಸೀಲ್ಡ್ ಇಂಜಿನ್, ಹೌದು ಹೌದು.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲ ರೀ ಪ್ರಾಬ್ಲಮ್ಮು?
ಏನು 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 ಏನಿಲ್ಲ ಸರ್, ಏನಿಲ್ಲ.
ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲೀನ್, ಹೌದು ಹೌದು.
ಸರ್, ಮೈಲೇಜಲ್ಲಿ ಏನು ಬರ್ತದೆ ರೀ ನಿಮ್ಮ ಕೈಯಾಗ?
ಮೈಲೇಜ್ ಒಂದು ಹದಿನೆಂಟು ಪ್ಲಸ್ ಬರ್ತದೆ ಸರ್ ಅದು.
ಹದಿನೆಂಟರ ಮೇಲೇ ಬರ್ತೈತೆ ರೀ?
ಹೌದು ಹೌದು ಹೌದು.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಫ್ಯೂಚರ್ಸ್ ಸರ್?
ಇಂಟೀರಿಯರ್ ನಿಮ್ಗೆ ಇನ್ಬಿಲ್ಟ್ ಸಿಸ್ಟಮ್ ಬರ್ತದೆ.
ಓಕೆ.
ಫೋರ್ ಡೋರ್ ಪವರ್ ವಿಂಡೋ ಬರ್ತದೆ.
ಹಾಂ.
ಎ ಸಿ ಪವರ್ ಸ್ಟೇರಿಂಗ್ ಬರ್ತದೆ. Top end model V X I, ಅದರಲ್ಲಿ ನಿಮಗೆ ಬ್ಯಾಕ್ ವೈಪರ್, ಡಿಫಾಗರ್ ಬರ್ತದೆ.
ಓಕೆ ಸರ್, ಫೋರ್ ಡೋರ್ನು ಫೋರ್ ವಿಂಡೋ ಬರ್ತೈತೆ ರೀ?
ಪವರ್ ವಿಂಡೋ ಬರ್ತದೆ, ಹೌದು ಹೌದು ಹೌದು.
ಓಕೆ, ಬ್ಯಾಕ್ ವೈಪರ್ನು ಐತಿ, ಡಿಫಾಗರ್ನು ಐತ್ರಿ?
ಹೌದು.
ಗಾಡಿ ತೊಗೊಳೋರಿಗೆ ಏನೂ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಸೀಟ್ ಕುಷನ್ ಆಗಿರ್ಬೋದು, ಎಲ್ಲ ಕರೆಕ್ಟಾಗಿ ಇಟ್ಟಿದ್ದೀರಾ?
ಒಂದು ರೂಪಾಯಿ ಕೆಲಸ ಇಲ್ಲ. ಸೀಟ್ ಕುಷನ್ ಎಲ್ಲ ಹೊಸ್ತುಂಟು, ಹೌದು ಹೌದು ಹೌದು.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಫ್ ಸಿ ಎಫ್ ಸಿ ಉಂಟು ಸರ್, ಮೂವತ್ತರವರೆಗೆ ಉಂಟು.
ಹಾಂ.
ಇನ್ಶೂರೆನ್ಸ್ ನಿಮಗೆ ಫ್ರೆಶ್, ಮೊನ್ನೆ ಕಟ್ಟಿದಷ್ಟೇ, ಒಂದು ವರ್ಷ ಫುಲ್ ಉಂಟು.
ಓಕೆ, ಇನ್ಸೂರೆನ್ಸ್ ಕೂಡ ಒಂದು ವರ್ಷ ಸಿಗ್ತೈತೆ ರೀ?
ಸೆಪ್ಟೆಂಬರ್ವರೆಗೆ. ಹೌದು.
ಹಾಂ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಅದು ಮೂರು ಅರವತ್ತು ಹೇಳ್ತೇವೆ ಸರ್ ನಾವು.
ಮೂರು ಲಕ್ಷದ ಅರವತ್ತು ಸಾವಿರ.
ಹೌದು.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನಾಲ್ಕು ಮಾಡಲು, ತಾವು ಸಿಂಗಲ್ ಓನರು, ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
ಎಲ್ಲ ಶೋರೂಮ್ ರೆಕಾರ್ಡೆಡ್ ಐತೆ ಅಂತ ಹೇಳ್ತಾ ಇದ್ದಾರೆ ಗಾಡಿಗೆ.
ಹೌದು ಹೌದು ಹೌದು.
ಮೂರು ಲಕ್ಷದ ಅರವತ್ತು ಸಾವಿರ ಹೇಳ್ತಾ ಇದ್ರಲ್ಲ ಸರ್, ಇದರಲ್ಲಿ ನೆಗೆಶ್ವಲ್ ಏನು ಮಾಡ್ಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ನೆಗೋಷಿಯಬಲ್ ಬಂದರೆ ನಿಮ್ಮ ಕಡೆಯಿಂದ ಹತ್ತರಿಂದ ಹದಿನೈದು ಸಾವಿರ ನೆಗೋಷಿಯಬಲ್ ಮಾಡಿ ಕೊಡ್ತೇವೆ.
ಒಂದು ಹದಿನೈದು ಸಾವಿರ ರೂಪಾಯಿ ತನಕ ನೆಗೆಶ್ವಲ್ ಮಾಡ್ತೀರಾ?
ಹೌದು.
ಓಕೆ, ಅಂದರೆ ಒಂದು ನಲ್ವತ್ತೈದು ಸಾವಿರ ತನಕ ಕೊಡ್ತೀರಾ, ಮೂರು ನಲ್ವತ್ತೈದು?
ಹೌದು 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 ಹೌದು.
ಓಕೆ, ಇದೇನು ಫೈನಲ್ ರೇಟ್ ಮಾಡ್ತೀರೋ ಏನು ಇದರಲ್ಲಿ ಕೂಡ ಇನ್ನೊಂದು ಐದು ಸಾವಿರ ರೂಪಾಯಿ ನೋಡೋ ಸರ್ ಸರಿ ಕೊಡೋ ಪ್ರಯತ್ನ ಮಾಡ್ತೀರಾ?
ಅದು ನೋಡುವ ಸರ್, ಅದನ್ನು ಬಾ ಬಂದು ಮಾತಾಡುವಾಗ ಪಾರ್ಟಿ ನೋಡಿ ಅಡ್ಜಸ್ಟ್ ಮಾಡಿ ಕೊಡ್ತೇವೆ.
ಹಾಂ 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 ಓಕೆ, ಹತ್ತಿರ ಬಂದರೆ ನೋಡಿ ಮಾಡಿ ಕೊಡ್ತೀರಾ?
ಹೌದು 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 ಹೌದು.
ಸರ್, ಗಾಡಿ ತೊಗೊಳೋರು ಏನು ಒಂದು ರೂಪಾಯಿ ಕೆಲಸ ಇಲ್ಲ ರೀ, ಯಾಕಂದ್ರೆ ಆರಾಮಾಗಿ ಅವ್ರ ಫ್ಯಾಮಿಲಿ ಯೂಸಿಗೆ ತಮ್ಮ ಓನ್ ಯೂಸಿಗೆ ಆರಾಮಾಗಿ ಓಡಿಸ್ಕೋಬೋದು.
ಏನು ಆರಾಮ, ಹೌದು. ಹೌದು ಸರ್, ಹೌದು, ಖಂಡಿತ.
ಓಕೆ, ಹಾಂ, ಇದು ಗಾಡಿ ಇರೋಂಥ ಲೊಕೇಶನು?
ಹಾಂ, ಮಂಗಳೂರು ಬೀಚ್ ರೋಡ್.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇ ನಂಬರ್ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ ಸರ್, ಬಂದವ್ರಿಗೆ ನೋಡ್ಕೊಡೋ ಪ್ರಯತ್ನ ಮಾಡಿ sir.
Okay okay sir, okay, thank thank you thank you.
Thank you sir.